ಚಿಕ್ಕನಾಯಕನಹಳ್ಳಿಯ ಸಬ್ ರಿಜಿಸ್ಟರ್ ಕೋಟಿ ಕೋಟಿ ಕರ್ಮಕಾಂಡವನ್ನ ಬಿಟಿವಿ ಬಿಚ್ಚಿಡ್ತಾ ಇದೆ. ರೈತರ ಜಮೀನಿಗೆ ರಾತ್ರೋರಾತ್ರಿ ಒಡೆಯನಾಗ್ತಾನೆ ಸೋ ಕಾಲ್ಡ್ ರಾಘವೇಂದ್ರ ಒಡೆಯರ್. ಯಾರ್ದೋ ಜಮೀನನ್ನ ಯಾರ್ದೋ ಹೆಸರಿಗೆ ಮಾರಿಕೊಡ್ತಾರೆ ಚಿಕ್ಕನಾಯಕನಹಳ್ಳಿ ಸಬ್ ರಿಜಿಸ್ಟರ್. ಮಹಾವಂಚನೆಯ ಸುದ್ದಿ ಇದು. ಇವನೇ ರಾಘವೇಂದ್ರ ಒಡೆಯರ್, ಇವನೇ ಸಬ್ ರಿಜಿಸ್ಟರ್, ಚಿಕ್ಕನಾಯಕನಹಳ್ಳಿಯ ಸಬ್ ರಿಜಿಸ್ಟರ್. ಕೋಟಿ ಕೋಟಿ ಮೌಲ್ಯದ ಭೂಮಿಗೆ ದಾಖಲೆ ಸೃಷ್ಟಿಸುವ ಕಿರಾತಕ ಈ ಸಬ್ ರಿಜಿಸ್ಟರ್. ತಾಲೂಕು ಕಚೇರಿ ಪಕ್ಕದ ಜಮೀನನ್ನೇ ನುಂಗಿ ನೀರ್ ಕುಡಿತಾನೆ ಈ ರಾಘವೇಂದ್ರ ಒಡೆಯರ್. ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ ಪಕ್ಕದ ಜಮೀನನ್ನ ಬಿಡದೇ ಇಲ್ಲ ಕಣ್ರಿ ಈ ರಾಘವೇಂದ್ರ ಅಂಡ್ ಗ್ಯಾಂಗ್. ಇನ್ನು ರೈತ CV Mallikarjunaiah ಎಂಬ ಅವರಿಗೆ ಸೇರಿರುವಂತಹ ಜಮೀನಿದು. ರಿಜಿಸ್ಟರ್ ಅಂಡ್ ಗ್ಯಾಂಗ್ಗಳು ಇರ್ತಾರಲ್ಲ, ಈ ಗ್ಯಾಂಗ್ಗಳು ಅದೇ ರೈತ ಮಲ್ಲಿಕಾರ್ಜುನ ಅವರ ಜಮೀನನ್ನ ಲಪ್ಟಾಯಿಸಿದೆ. ಇದೇ ದೊಡ್ಡ ಗ್ಯಾಂಗು, ಖತರ್ನಾಕ್ ಗ್ಯಾಂಗು. ಕಸಬಾ ಹೋಬಳಿ ದಗಟ್ಟ ಗ್ರಾಮ, ಸರ್ವೆ ನಂಬರ್ 23/3B, 23/5B, 25/6B ಸೇರಿರುವಂತಹ ಜಮೀನು. ಎಲ್ಲಾ ಜಮೀನಿಗೂ ಸರ್ವೆ ನಂಬರ್ ಇರುತ್ತೆ. ಇದೇ ತರ ಮಲ್ಲಿಕಾರ್ಜುನಯ್ಯ ಅವರ ಜಮೀನಿಗೂ ಕೂಡ ಸರ್ವೆ ನಂಬರ್ ಇತ್ತು. ಸೊ ರೈತ CV ಮಲ್ಲಿಕಾರ್ಜುನಯ್ಯಗೆ ಇದೇ ಸರ್ವೆ ನಂಬರ್ನಲ್ಲಿ 2 ಎಕರೆ ಜಮೀನಿರುತ್ತವರಿಗೆ ಅದನ್ನ ಮಾರಾಟವನ್ನ ಮಾಡ್ತಾರೆ. CV Mallikarjunaiah ಹೆಸರಲ್ಲಿ, ಅಂದ್ರೆ ರೈತ CV Mallikarjunaiah ಇದಾರಲ್ಲ, ಅವರ ಹೆಸರಲ್ಲಿ ಇನ್ನೊಂದು ಫ್ರಾಡ್ ದಾಖಲೆಯನ್ನ ಇದೇ ಸಬ್ ರಿಜಿಸ್ಟರ್ ರಾಘವೇಂದ್ರ ಒಡೆಯ ಸೃಷ್ಟಿಯನ್ನ ಮಾಡ್ತಾರೆ. CV ಮಲ್ಲಿಕಾರ್ಜುನಯ್ಯಗೆ ಅಂದ್ರೆ ಆ ರೈತಂಗೆ ಗೊತ್ತೇ ಇಲ್ಲ ಕಣ್ರಿ, ನನಗೆ ನನ್ನ ಜಮೀನಿಗೆ ಈ ತರ ಫ್ರಾಡ್ ಆಗಿದೆ ಅನ್ನೋದು ಗೊತ್ತೇ ಇರಲ್ಲ. ಇವರ ಹೆಸರಲ್ಲಿ, CV Mallikarjunaiah ಎಂಬ ರೈತನ ಹೆಸರಲ್ಲಿ ಮತ್ತೊಬ್ಬನಿಗೆ ಜಮೀನನ್ನ ಮಾರಾಟ ಮಾಡ್ತಾರೆ. ಕನ್ವರ್ಷನ್ ಮಾಡೋದಾಗಿ ದಾಖಲೆಯನ್ನ ಪಡೆದು, ಪಾಪ ಈ ರೈತಂಗೆ ಏನ್ ಗೊತ್ತಿರುತ್ತೆ, ಭೂ ಪರಿವರ್ತನೆ ಮಾಡ್ತೀವಿ, ಕನ್ವರ್ಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನು ಒಂದಷ್ಟು ದಾಖಲೆಯನ್ನ ತಗೊಂತಾರೆ. ಯಾವ್ದಿರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಪಾಣಿ ಇರ್ಬೋದು, ಎಲ್ಲವನ್ನ ತಗೊಂತಾರೆ. ಎಲ್ಲವನ್ನ ತಗೊಂಡು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡ್ತಾರೆ ಈ ಸಬ್ ರಿಜಿಸ್ಟರ್ ಅಂಡ್ ಗ್ಯಾಂಗ್. ಅಂದ್ರೆ ರೈತನ ಹೆಸರಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ನನ್ನ ಪಕ್ಕ ವಿಜುವಲ್ಸ್ ಪ್ಲೇ ಆಗ್ತಾ ಇದೆ, ಫೋಟೋ ಪ್ಲೇ ಆಗ್ತಾ ಇದೆ. ಅವನೇ ಸಬ್ ರಿಜಿಸ್ಟರ್, ಚಿಕ್ಕನಾಯಕನಹಳ್ಳಿಯ ಸಬ್ ರಿಜಿಸ್ಟರ್ ರಾಘವೇಂದ್ರ ಒಡೆಯರ್. ಇವನೇ ಖತರ್ನಾಕ್ ಗ್ಯಾಂಗ್, ಇವನೇ ದೊಡ್ಡ ಗ್ಯಾಂಗ್. ಮೂಲ ರೈತನ ರೀತಿಯಲ್ಲಿ ನಕಲಿ ಆಧಾರ್ ಕಾರ್ಡ್ ಅನ್ನ ಸೃಷ್ಟಿಸ್ತಾನೆ ಇದೇ sub register gang. Sachin MN ಅನ್ನೋರಿಗೆ ಈ ಒಂದು ಜಮೀನನ್ನ ಮಾರಾಟ ಮಾಡ್ತಾನೆ. ಎಷ್ಟಕ್ಕೆ? 13 ಲಕ್ಷ ರೂಪಾಯಿಗೆ ಮಾರಾಟವನ್ನ ಮಾಡ್ತಾನೆ. ಸಬ್ ರಿಜಿಸ್ಟರ್ ರಾಘವೇಂದ್ರ ಒಡೆಯರ್ ಗ್ಯಾಂಗ್ ನಲ್ಲಿ ಒಬ್ಬ ಸಂತೋಷ್ ಕುಮಾರ್ ಅಂತ ಇರ್ತಾನೆ. ಅವನು ನಕಲಿ ಡಾಕ್ಯುಮೆಂಟ್ ತಯಾರಿಕೆಗೆ ಇವ್ರನ್ನೆಲ್ಲರನ್ನು ಬಳಸ್ಕೊಂತಾನೆ. ಏನು ರಾಘವೇಂದ್ರ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡ್ಬೇಕಲ್ಲ ಮಲ್ಲಿಕಾರ್ಜುನೆಯ ರೈತ ಮಲ್ಲಿಕಾರ್ಜುನ ಹೆಸರಲ್ಲಿ, ಸೊ ಆ ಒಂದು ಗ್ಯಾಂಗ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಆ ಗ್ಯಾಂಗ್ ಅಲ್ಲಿ ಸಂತೋಷ್ ಕುಮಾರ್, ಕಿರಣ್, ಲೋಕೇಶ್ ಎಲ್ಲರೂ ಕೂಡ ಸೇರ್ಕೊಂತಾರೆ. ಇವರೆಲ್ಲರೂ ಕೂಡ ಕೋಟ್ಯಾಂತರ ಮೌಲ್ಯದ ಜಮೀನನ್ನ ಅಕ್ರಮ ಮಾಡಿ ಮಾರಾಟವನ್ನ ಮಾಡ್ತಾನೆ. ಅದನ್ನ ಸಚಿನ್ ಎಂಬಾತ ತಗೊಂತಾನೆ. ಇನ್ನು